ಕಳೆದ ಸ್ವಲ್ಪ ವರ್ಷಗಳಿಂದ ಏನೋ ಒಂದು ದ್ವೇಷದ ರಾಜಕೀಯ ನಡೀತಾ ಇದೆ ಏನು ಇವತ್ತು ಕೇಂದ್ರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ ಮೇಲೆ ಈ ದ್ವೇಷದ ರಾಜಕೀಯ ಪ್ರಾರಂಭ ಆಗಿದೆ ಎಲ್ಲವನ್ನು ಕೂಡ ಅವರು ಕಪ್ಪು ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಒಂದು ಆಸೆ ಇದೆ ಯಾಕಂದರೆ ಅದಕ್ಕೆ ಮೊನ್ನೆ ತಾನೇ ಲೋಕಸಭಾ ಚುನಾವಣೆಯಲ್ಲಿ ತೀರ್ಪು ಕೊಟ್ಟಿದ್ದಾರೆ ಜನರು ಇವತ್ತು ಇವರು ಮಾಡಿರುವಂಥ ಕಾರ್ಯ ಏನು ಹಿಟ್ಲರ್ ಅಂತಾರಲ್ಲ ಇವರು ಹಿಟ್ಲರ್ ಆಗಿ ಕುಂಟ್ರ ಈ ದೇಶವನ್ನೇ ಇವರು ಕವಿಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತಾರೆ ಅದು ಸಾಧ್ಯ ಇಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದಕ್ಕೆ ಬಿಟ್ಟರೆ ಭಾಳ ಒಳ್ಳೆಯದು ಎಲ್ಲದರಲ್ಲಿ ಹಸ್ತಕ್ಷೇಪವನ್ನು ಮಾಡಿದರೆ ಇದು ಪರಿಸ್ಥಿತಿ ಕೆಟ್ಟ ಕೆಡುತ್ತೆ ದೇಶದ ಯಾಕಂದರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯ ಕೇಳಬೇಕು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇವತ್ತು ನ್ಯಾಯವನ್ನು ಕೇಳುವಂಥ ಒಂದು ಹಕ್ಕನ್ನು ಕೊಟ್ಟಿಲ್ಲ ಆ ಹಕ್ಕಿನಂತೆ ನಾವು ಇವತ್ತು ನ್ಯಾಯಾಲಯಕ್ಕೆ ನ್ಯಾಯಾಂಗಕ್ಕೆ ನಾವು ಭಾಳ ಗೌರವ ಕೊಡ್ತೀವಿ ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿಲಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗಬೇಕು ನಾವು ಇನ್ನು ದೇವ್ರಂತರು ಬರೋದಿಲ್ಲ ಹೇಳಿದ್ರು ದೇವ್ರು ಬರೋದಿಲ್ಲ ದೇವ್ರು ಹೋದ್ರೆ ಅದಕ್ಕೆ ನಾವು ನಂಬಿರೋದೇ ಹೀಗೆ ಒಂದು ನ್ಯಾಯಾಂಗ ಆ ನ್ಯಾಯಾಂಗ ಆ ಪರಿಸ್ಥಿತಿ ಆಗಬಾರ್ದು ಈ ದೇಶವನ್ನೇ ಇವರು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತಾರೆ ಅದು ಸಾಧ್ಯ ಇಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದಕ್ಕೆ ಬಿಟ್ಟರೆ ಭಾಳ ಒಳ್ಳೆಯದು ಎಲ್ಲದರಲ್ಲಿಯೂ ಹಸ್ತಕ್ಷೇಪವನ್ನು ಮಾಡಿದರೆ ಪರಿಸ್ಥಿತಿ ಕೆಟ್ಟೇ ಕೆಡುತ್ತ ದೇಶದ ಯಾಕಂದ್ರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯ ಕೇಳಬೇಕು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇವತ್ತು ನ್ಯಾಯವನ್ನು ಕೇಳುವಂಥ ಒಂದು ಹಕ್ಕನ್ನು ಕೊಟ್ಟಿದ್ದ ಆ ಹಕ್ಕಿನಂತೆ ನಾವು ಇವತ್ತು ನ್ಯಾಯಾಲಯಕ್ಕೆ ಕೊಡ್ತೀವಿ ನ್ಯಾಯಾಂಗಕ್ಕೆ ನಾವು ಬಹಳ ಗೌರವ ಕೊಡ್ತೀವಿ ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿಲಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ನಾವು ಇನ್ನು ದೇವ್ರಂತರು ಬರೋದಿಲ್ಲ ಹೇಳೋದು ದೇವ್ರು ಬರೋದಲ್ಲ ದೇವ್ರು ಕೇಳಕ್ಕೆ ಅದಕ್ಕೆ ನಾವು ನಂಬಿರೋದೇ ಹೀಗೆ ಒಂದು ನ್ಯಾಯಾಂಗ ಆ ನ್ಯಾಯಾಂಗ ಆ ಪರಿಸ್ಥಿತಿ ಆಗಬಾರ್ದು ಇವತ್ತೇನು ಭಾರತೀಯ ಜನತಾ ಪಕ್ಷದವರು ಈ ದ್ವೇಷದ ರಾಜಕೀಯ ಇವತ್ತು ತಮ್ಮದೇ ಆಡಳಿತ ನಡೀಬೇಕು ಎಲ್ಲ ರಾಜ್ಯದಲ್ಲಿ ಇವರುದೇ ನಡೀಬೇಕು ಇವತ್ತು ಇದನ್ನು ಮಾಡುವಂಥ ಉದ್ದೇಶ ಏನಿತ್ತು ಇದರಲ್ಲಿ ಏನೇನೂ ಇಲ್ಲ ನೇರವಾಗಿ ಗಣಹೊತ್ತ ರಾಜ್ಯಪಾಲರು ಇದರೊಳಗೆ ಭಾಗವಹಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ ಅದಕ್ಕೆ ಒಂದು ಕಾರ್ಯಾಂಗ ಇದೆ ಕಾರ್ಯಾಂಗ ಆದಮೇಲೆ ಅದು ನ್ಯಾಯಾಂಗ ಅನ್ನೋದಿದೆ ನ್ಯಾಯಾಂಗ ಕಾರ್ಯಾಂಗ ಬಿಟ್ಟು ಇವರು ಸೀದಾ ಸಂವಿಧಾನಾತ್ಮಕವಾದ ಹುದ್ದೆಯನ್ನು ವಹಿಸ್ತೇನೆ ಅಂತ ಸನ್ಮಾನ್ಯ ರಾಜ್ಯಪಾಲರು ಇವತ್ತು ಇದಕ್ಕೆ ನೇರವಾಗಿ ಭಾಗವಹಿಸಿದ್ದು ಇದು ಸರಿಯಲ್ಲ ಈ ರೀತಿ ಆಡಳಿತಗಳು ಆಗಬಾರ್ದು ದೇಶದ ವ್ಯವಸ್ಥೆ ಕೆಡಬಾರ್ದು ಒಂದು ಸಿಸ್ಟಮ್ ಅನ್ನೋದಿದೆ ಆ ಸಿಸ್ಟಮ್ ಅನ್ನೋದು ಹದಗೆಡಬಾರ್ದು ಅದನ್ನು ಕೆಡಿಸೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಏನು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ ಸಿದ್ದರಾಮಯ್ಯರ ಮೇಲೆ ಮೇಲೆ ಟಾರ್ಗೆಟ್ ಈ ದೇಶದಲ್ಲಿ ನೋಡಿರಿ ನರೇಂದ್ರ ಮೋದಿ ಅವರಿಗೆ ತಕ್ಕ ಉತ್ತರ ಕೊಡುವಂಥ ಒಂದು ಕಪ್ಪು ಚುಕ್ಕೆ ಇಲ್ಲ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬಂದಂಥ ನಾಯಕ ಅದು ಒಬ್ಬರೇ ಆ ಸಿದ್ದರಾಮಯ್ಯನವ್ರು ಏನಾದರೂ ಮಾಡಿ ಮುಗಿಸ್ಬಿಟ್ರೆ ಸಿದ್ದರಾಮಯ್ಯನವ್ರು ಏನಾದರೂ ಮಾಡಿ ಸಿಗಿಸಿಬಿಟ್ರೆ ಎಲ್ಲವೂ ಸರಳ ಆಗುತ್ತೆ ಅನ್ನೋದು ತಿಳ್ಕೊಂಡಿದ್ದಾರೆ ಅಷ್ಟು ಅಷ್ಟು ಸರಳ ಅಲ್ಲ ಸಿದ್ದರಾಮಯ್ಯನಂತವ್ರು ನೂರು ಜನ ಹುಟ್ಟುತ್ತಾರೆ ಮುಂದೆ ಹುಟ್ಟಬೋದು ಆದರೆ ಆ ನಾಯಕರನ್ನ ನ್ಯಾಯಾಂಗವಾಗಿ ನ್ಯಾಯಯುತವಾಗಿ ಎದುರಿಸಿದೆ ಅವ್ರ ಮೇಲೆ ಆರೋಪ ಇದ್ರೆ ಯಾವುದಾದ್ರು ಒಂದು ಹುಡುಕಲೇ ಇವರು ಯಾಕಂದ್ರೆ ಇವ್ರು ಭಾರತೀಯ ಜನತಾ ಪಕ್ಷದವ್ರು ಗೊತ್ತೈತಿ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ದಿವಸ ಜೈಲಿಗೆ ಹೋಗ್ಬಂದ ಅನೇಕ ಹಗರಣಗಳದ ಅವ್ರ ಮೇಲೆ ಎಳ್ನೂರ ಐವತ್ತು ಹಗರಣಗಳದಾವು ಗಣವತ್ತ ರಾಜ್ಯಪಾಲರು ಆ ಎರಡ್ನೂರ ಐವತ್ತು ಹಗರಣಗಳನ್ನು ಕೂಡ ತನಿಖೆ ಮಾಡಲಿ ಜೊಲ್ಲೆ ನಿರಾನಿ ಯಡಿಯೂರಪ್ಪ ವಿಜೇಂದ್ರ ಎಷ್ಟು ಕೊಡ್ಲಿ ಕುಮಾರಸ್ವಾಮಿ ಅದೇ ಮೂಡದಲ್ಲಿ ಇದೇ ಕುಮಾರಸ್ವಾಮಿ ಜಮೀನು ಹೊಂದನ ಮತ್ತೇನು ಕೊಟ್ಟಣ ಮೈಸೂರಿನಲ್ಲಿ ನಾನು ವಾಸಿ ಅಂತ ಕೊಟ್ಟ ಇವ್ ಮೌರಿ ಮೈಸೂರು ವಾಸಿನ ಕುಮಾರಸ್ವಾಮಿ ಕೇಂದ್ರ ಅಂತ ಅವ್ನು ಬಚ್ಚಾವು ಹಾ ನಿರಾಣಿ ಮಾಜಿ ಮಂತ್ರಿ ಅಂತ ಬಚ್ಚಾ ಅವ್ರು ಶಶಿಕಲಾ ಜೊಲೇ ತತ್ತಿ ಮಾರಿಲ್ಲ ಸಾಕಾಗಿಲ್ಲ ಇಂಥ ಒಂದು ನೂರು ಹಗರಣಗಳದವ್ರು ಅವನಷ್ಟು ತನಿಖೆ ಮಾಡಲಿ ಅವ್ರು ತಾಕತ್ತಿದ್ರು ಭಾರತೀಯ ಜನತಾ ಪಕ್ಷದವರು ನರೇಂದ್ರ ಮೋದಿಯವರು ಈ ದ್ವೇಷದ ರಾಜಕೀಯ ಏನು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ ಇದು ಸರಿಯಾದಲ್ಲ ಇದು ಒಂದು ದಿವಸ ವ್ಯವಸ್ಥೆ ಬರೋದೆ ಹತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಕಾಲಚಕ್ರ ತಿರುಗ್ತಾ ಇರುತ್ತೆ ಇದೇನು ಇಲ್ಲಲ್ಲ ಇವತ್ತು ನೀವು ಮೇಲೆ ಕೂತಿರ್ಬೋದು ಒಂದು ದಿವಸ ಮೇಲೆ ನಾವು ಬಂದೇ ಬರ್ತೀವಿ ಅವತ್ತು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ನೋಡೋದು ನೋಡ್ಕೊಂಡ್ರಿ ದೇಶದಾಗ ಈ ರೀತಿ ಇದನ್ನು ಬಂದ್ ಮಾಡೋದು ಒಳ್ಳೆಯದು ಅಂತ ಹೇಳಕ್ಕೆ ಇಚ್ಛೆ ಥ್ಯಾಂಕ್ ಯು ಸರ್